Saudi ಅರೇಬಿಯಾದ ಉತ್ತರದಲ್ಲಿರುವ rafha ಒಂದು ಪಟ್ಟಣ ಮತ್ತು ಗವರ್ನರೇಟ್ ಆಗಿದೆ. irakನ ಗಡಿಗೆ ಹತ್ತಿರದಲ್ಲಿದೆ. ಇದು ಉತ್ತರ ಗಡಿ ಪ್ರದೇಶದಲ್ಲಿ ಎರಡನೇ ದೊಡ್ಡ ನಗರವಾಗಿದ್ದು, ಇವತ್ತು ಈ ಪಟ್ಟಣದ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀವಿ ಅಂತ ನಿಮಗೆ ಈಗಾಗಲೇ ತಿಳಿದಿರಬಹುದು. ಎಲ್ಲರ ಕಣ್ಣುಗಳು rafha ಮೇಲೆ. ಸೊ ಇವತ್ತಿನ ವಿಡಿಯೋ ಕೂಡ rafha ಮೇಲೆ. ಸಾಮಾಜಿಕ ಮಾಧ್ಯಮದಲ್ಲಿ ಮಂಗಳವಾರ ವಿಶ್ವದಾದ್ಯಂತ ಹಲವಾರು ಜನರು ಯುದ್ಧ ಪೀಡಿತ gazaದ rafha ನಗರದಲ್ಲಿರುವ ಪ್ಯಾಲೆಸ್ಟೈನಿಯರ ಬೆಂಬಲಕ್ಕೆ ಬಂದರು. All eyes on Rafah ಎಂಬುದು rafahದಲ್ಲಿ ನಡೆಯುತ್ತಿರುವ ನರಮೇಧವನ್ನ ಹೇಳುತ್ತದೆ ಮತ್ತು ಮಾರಣಾಂತಿಕ ಇಸ್ರೇಲಿ ವೈಮಾನಿಕ ದಾಳಿಯ ನಂತರ ನಗರದ ದುರ್ವ್ಯವಸ್ಥೆಯನ್ನ ತೋರಿಸುತ್ತದೆ. ಇಸ್ರೇಲ್ ನಡೆಸಿದ ವೈಮಾನಿಕ ದಾಳಿಗಳಿಂದ gazaದ rafha ನಗರದಲ್ಲಿರುವ ಮೂವತ್ತೈದಕ್ಕಿಂತ ಹೆಚ್ಚು ಪ್ಯಾಲೆಸ್ಟೀನಿಯಾದವರು ಕೊಲ್ಲಲ್ಪಟ್ಟರು ಮತ್ತು ಅನೇಕ ಜನರು ಗಾಯಗೊಂಡಿದ್ದಾರೆ. ಇಸ್ರೇಲ್ ಪ್ಯಾಲೆಸ್ಟೈನ್ ಸಂಘರ್ಷದ ಮಧ್ಯೆ rafha ನಾಗರಿಕರು ಭೀಕರ ಸಾವು ನೋವುಗಳನ್ನು ಅನುಭವಿಸಿದರು. ಅಲ್ಲಿನ ಸೆಲೆಬ್ರಿಟಿಗಳು ಸೇರಿದಂತೆ ಲಕ್ಷಾಂತರ ಬಳಕೆದಾರರು ದಕ್ಷಿಣ gaza ಪಟ್ಟಿಯಲ್ಲಿರುವ rafha ನಗರದ ದುಸ್ಥಿತಿಯ ಬಗ್ಗೆ ಗಮನ ಸೆಳೆಯಲು ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದಾರೆ. hamasನ ಹಿರಿಯ ಅಧಿಕಾರಿ ಸಮಿ ಅಬು ಜಹರಿ ಅವರು rafahದಲ್ಲಿ ನಡೆದ ದಾಳಿಯನ್ನ ಹತ್ಯಾಕಾಂಡ ಎಂದು ಹೇಳಿದ್ದಾರೆ. ಇದು ನಮ್ಮ ಮಾಹಿತಿ, ನಿಮ್ಮ ಯಶಸ್ಸು. ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.